ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹತ್ತೊಂಬತ್ತು. ಪರಮಾತ್ಮನು ಈ ಶ್ಲೋಕದಲ್ಲಿ ತನ್ನ ಸ್ವರೂಪವನ್ನು ಪಡೆಯುವುದು ಹೇಗೆ ಎಂಬ ವಿವರಣೆಯನ್ನು ಕೊಡುತ್ತಿದ್ದಾನೆ. ನಾನ್ಯಂಗುಣೇಭ್ಯಃ ಕರ್ತಾರೈ ಯದಾ ದ್ರಷ್ಟಾನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ. ಯದಾ ಯಾವ ಸಮಯದಲ್ಲಿ, ದ್ರಷ್ಟ ದ್ರಷ್ಟ ಅರ್ಥಾತ್ ಸಮಷ್ಟಿ ಚೇತನನಾದ ಪರಮಾತ್ಮನಲ್ಲಿ ಏಕೀಭಾವದಿಂದ ಸ್ಥಿತನಾದ ಸಾಕ್ಷಿ ಪುರುಷನು ಗುಣೇಭ್ಯ ಮೂರು ಗುಣಗಳನ್ನಲ್ಲದೆ ಅನ್ಯಂ ಬೇರೆ ಯಾರನ್ನು ಕರ್ತಾರಂ ಕರ್ತನೆಂದು ನ ಅನುಪಶ್ಯತಿ ನೋಡುವುದಿಲ್ಲ. ಚ ಮತ್ತು ಗುಣೇಭ್ಯ ಮೂರು ಗುಣಗಳಿಗಿಂತ ಪರಂ ಅತ್ಯಂತ ಶ್ರೇಷ್ಠನಾದ ಸಚ್ಚಿದಾನಂದ ಘನಸ್ವರೂಪಿ ಪರಮಾತ್ಮನಾದ ನನ್ನನ್ನು ವೆತ್ತಿ ತತ್ವತಃ ತಿಳಿಯುತ್ತಾನೋ ಆ ಸಮಯ ಸಹ ಅವನು ಮದ್ಭಾವಂ ನನ್ನ ಸ್ವರೂಪವನ್ನು ಅಧಿಗಚ್ಚತಿ ಪಡೆಯುತ್ತಾನೆ. ಮೂರೂ ಗುಣಗಳಿಂದ ಜೀವನು ಈ ಶರೀರದಲ್ಲಿ ಹೇಗೆ ಬಂಧನಕ್ಕೊಳಗಾಗುತ್ತಾನೆ ಎಂಬುದನ್ನು ನೋಡಿದ್ದಾಯಿತು. ವಿವರಣೆಗಳನ್ನು ಓದುವಾಗ ಈ ಗುಣಗಳ ಬಂಧನದಿಂದ ನಮಗೆ ಮುಕ್ತಿಯೇ ಇಲ್ಲವೇನೋ ಎಂದು ಅನ್ನಿಸುವುದು ಸಹಜ. ಓಡುವ ರೈಲುಗಾಡಿಯಲ್ಲಿ ಪ್ರಯಾಣಿಸುವ ವ್ಯಕ್ತಿಯು ಕುಳಿತಿದ್ದರೂ ಅವನು ಚಲಿಸಿದಂತೆಯೇ. ರೈಲುಗಾಡಿಯಿಂದ ಕೆಳಗಿಳಿದಾಗ ಮಾತ್ರ ಅವನು ರೈಲಿನ ಓಟ ಓಡಾಟದಿಂದ ಮುಕ್ತಗೊಂಡ ಹಾಗೆ. ಇದೇ ರೀತಿ ಎಲ್ಲಿಯ ತನಕ ಆತ್ಮನಿಗೆ ಶರೀರ ಮನಸ್ಸು ಬುದ್ಧಿಗಳಲ್ಲಿ ತಾದಾತ್ಮ್ಯ ಭಾವವಿರುವುದೋ ಅಲ್ಲಿಯ ತನಕ ಗುಣಗಳಿಂದ ಮೋಕ್ಷವಿಲ್ಲ. ಮನಸ್ಸು ಬುದ್ಧಿಗಳಿಂದ ನಾನು ಬೇರೆ ಎಂಬ ಜ್ಞಾನವಾದ ಕೂಡಲೇ ಅವನು ಗುಣಾತೀತನಾಗುವನು. ಶರೀರ ಮನಸ್ಸು ಬುದ್ಧಿಗಳಿಗಿಂತ ನಾನು ಬೇರೆ ಎಂದು ನೋಡಿಕೊಳ್ಳುವ ಈ ದೃಷ್ಟಿಯನ್ನು ಸಾಕ್ಷೀಭಾವವೆಂದು ಕರೆಯುತ್ತಾರೆ. ಇದು ಧ್ಯಾನಕ್ಕೆ ಸಮಾನವಾದುದು. ಮನೋವೃತ್ತಿಗಳನ್ನು ನಿರೋಧಿಸಿ ಆತ್ಮನಲ್ಲೇ ನೆಲೆ ನಿಲ್ಲುವುದು ಧ್ಯಾನ. ಗುಣಾತೀತನು ಶರೀರೇಂದ್ರಿಯಗಳ ಮೂಲಕ ಕೆಲಸಗಳನ್ನು ಮಾಡುತ್ತಿದ್ದರೂ ತಾನು ಅಸಂಗ ಭಾವದಿಂದಿರುತ್ತಾನೆ. ಈ ಅಸಂಗ ಭಾವವನ್ನೇ ಇಲ್ಲಿ ನೋಡುವುದು ಅನುಪಶ್ಯತಿ ಎಂದು ಹೇಳಿರುವುದು. ಇಲ್ಲಿ ನೋಡುವುದು ಎಂದರೆ ಮೇಜು ಕುರ್ಚಿಗಳನ್ನು ನನಗಿಂತ ಬೇರೆಯಾಗಿ ನೋಡುವ ಹಾಗಲ್ಲ. ಏಕೆಂದರೆ ಆತ್ಮನಿಗೆ ಆತ್ಮನು ವಿಷಯನಾಗಲು ಸಾಧ್ಯವಿಲ್ಲ. ಇಲ್ಲಿ ನೋಡುವುದು ಎಂದರೆ ಮನಸ್ಸಿನಲ್ಲಿ ಯಾವ ವೃತ್ತಿಗಳೂ ಇಲ್ಲದೆ ಶುದ್ಧ ಚೈತನ್ಯದಲ್ಲಿ ನಿಲ್ಲುವುದು ಎಂದರ್ಥ.
ಆಗ ಅವನಿಗೆ ಕರ್ಮ ರಹಸ್ಯದ ಅರಿವಾಗುವುದು. ಮಾಡುವ ಎಲ್ಲ ಕರ್ಮಗಳಿಗೆ ಗುಣಗಳೇ ಕಾರಣವೆಂದು, ಗುಣಗಳಿಗಿಂತ ಬೇರೆಯಾದ ಬೇರೆ ಯಾವ ಕರ್ತೃವೂ ಇಲ್ಲವೆಂದು, ಆತ್ಮನು ಅಕರ್ತನೆಂದು ಅವನು ತಿಳಿಯುತ್ತಾನೆ. ಗುಣಗಳನ್ನು ಹೀಗೆ ಸರಿಯಾದ ರೀತಿಯಲ್ಲಿ ಅವನು ತಿಳಿದುಕೊಳ್ಳುವುದಾದರೆ ಗುಣಗಳಿಗಿಂತ ಆಚೆ ಕಡೆ ಇರುವ ಆತ್ಮನನ್ನು ಕೂಡ ಅವನು ತಿಳಿದುಕೊಂಡಂತೆಯೇ. ಅಂತಹವನು ಮಾತ್ರ ಗುಣಗಳ ಬಂಧನದಿಂದ ಮುಕ್ತನಾದಂತೆ ಅವನ ಅವನು ನನ್ನ ಸ್ವರೂಪವನ್ನೇ ಪಡೆಯುತ್ತಾನೆ ಎಂದು ಪರಮಾತ್ಮನು ಇಲ್ಲಿ ಹೇಳಿದ್ದಾನೆ. ಎಚ್ಚರದ ನಾನು ನನ್ನ ಕನಸಿನ ಜಗತ್ತಿನಲ್ಲಿ ಸುಖ ದುಃಖಗಳಿಂದ ಕೂಡಿದ ಸಂಸಾರವನ್ನು ಮಾಡಿಕೊಳ್ಳುತ್ತೇನೆ. ಅದು ಎಚ್ಚರದ ನನಗಲ್ಲ, ಅದು ಕನಸಿನ ಲೋಕದ ನನಗೆ. ಕನಸಿನಿಂದ ಎಚ್ಚೆತ್ತಾಗ ಅದರ ಸತ್ಯತೆಯು ಅರಿವಾಗುವುದು. ಕನಸಿನಲ್ಲಿರುವಾಗಲೇ ಒಂದು ವೇಳೆ ನನಗೆ ಜ್ಞಾನವಿರುವುದಾದರೆ ಅಲ್ಲಿ ನಾನಾ ರೀತಿಯ ಸುಖ ದುಃಖಗಳನ್ನು ಅನುಭವಿಸುವಾಗಲೂ ನನಗೆ ಸುಖ ದುಃಖಗಳಿಲ್ಲ. ಏಕೆಂದರೆ ಮನಸ್ಸು ಬುದ್ಧಿಗಳಿಗಿಂತ ನಾನು ಬೇರೆ ಎಂಬ ಜ್ಞಾನ ನನ್ನನ್ನು ಕಾಪಾಡುವುದು. ಕನಸಿನ ನಾನು ಎಚ್ಚೆತ್ತಾಗ ಎಚ್ಚರದ ನನ್ನ ಸ್ವರೂಪವನ್ನು ಪಡೆಯುತ್ತೇನೆ. ಇದನ್ನೇ ಇಲ್ಲಿ ಪರಮಾತ್ಮನು ಹೇಳಿರುವುದು, ಗುಣಾತೀತನು ನನ್ನ ಸ್ವರೂಪವನ್ನೇ ಪಡೆಯುತ್ತಾನೆ ಎಂದು.